ಮೀಸಗಾನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ 2024 ಮತ್ತು 25ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಅರ್ಬ್ಜಾನ್ ಮೇಡಂ ಹಾಗೂ ಮುಖ್ಯ ಅತಿಥಿಗಳು ಗೌರವಾನ್ವಿತ ನಿರ್ದೇಶಕರು ಕೆಕೆ ಮಂಜುನಾಥ್ರವರು, ಉಪ ವ್ಯವಸ್ಥಾಪಕರು ಕೆಎನ್ ಮುನಿರಾಜು, ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು, ಊರಿನ ಗಣ್ಯರು, ಜನಸಾಮಾನ್ಯರು, ಗೌರವಾನ್ವಿತ ಕಾರ್ಯಕಾರಿ ಮಂಡಳಿ ನಿರ್ದೇಶಕರು, ಸಂಘದ ಸದಸ್ಯರು, ಸಿಬ್ಬಂದಿ ವರ್ಗದವರು, ಮುಖ್ಯ ಕಾರ್ಯನಿರ್ವಾಹಕ ಎನ್ ರಮೇಶ್, ಹಾಲು ಪರೀಕ್ಷಕರು ಆರ್ ಸತೀಶ್ ಭಾವಿಸಿದರು. ಡೈರಿ ಅಭಿವೃದ್ಧಿ ಬಗ್ಗೆ ಸಲಹೆ ಸೂಚನೆಗಳು ತಿಳಿಸಿದರು. ನಿರ್ದೇಶಕರು, ಉಪ ವ್ಯವಸ್ಥಾಪಕರು ಎಲ್ಲಾ ರೀತಿಯ ಸೌಲಭ್ಯಗಳ ಸಮರ್ಪಕವಾಗಿ ನೀಡುತ್ತೇವೆ. ನಿಮ್ಮೆಲ್ಲರ ಉತ್ತಮ ಗುಣಮಟ್ಟ ಹಾಲು ಹಾಕಿ ಹೆಚ್ಚಿನ ರೀತಿ ಸಹಕಾರ ಪಡೆಯಬಹುದು ಎಂಬುದಾಗಿ ತಿಳಿಸಿದರು.
ಅದನ್ನು ಒಂದು ನೆಕ್ಸ್ಟ್ ವರ್ಷ ಎಷ್ಟು ಖರ್ಚು ಮಾಡ್ಬೋದು ಅಂತ ಅಂದಾಜು ಬಜೆಟ್ ಇದೆ. ನೆಕ್ಸ್ಟ್ ವರ್ಷಕ್ಕೆ 25-26ನೇ ಸಾಲಿಗೆ 1,32,000 ಸಿಬ್ಬಂದಿ ವೇತನ, ಸ್ಟೇಷನರಿ ಒಂದು 2,000, ಪರೀಕ್ಷಾ ಖರ್ಚು 1,000, ಸ್ಕೇಲ್ ಮತ್ತು ತೂಕದ್ದು 2,000, AMCU service 2,000, ವಿದ್ಯುತ್ ಬಿಲ್ ಒಂದು 5,000, ಪ್ರಯಾಣದ ಭತ್ಯೆ ಒಂದು 4,000, 5 ರು ಪ್ರೋತ್ಸಾಹ ಧನ ಬಿಲ್ 500, ಬ್ಯಾಂಕ್ ವೆಚ್ಚ 200, ಆಡಿಟ್ ಟೈಪಿಂಗ್ 12,000, ಇತರೆ ವೆಚ್ಚ 10,000, ರಿಪೇರಿ ಒಂದು 5,000, ನೆಕ್ಸ್ಟ್ ಒಂದು ವಾರ್ಷಿಕ ಮಹಾಸಭೆಗೆ 12,000, ಸೆವೆನ್ ಎ ಬಾಬತ್ತು 3,600, ಸಂಘದ ಪುಸ್ತಕಗಳು 3,000, ತರಬೇತಿ 5,000. ಈ ರೀತಿಯಾಗಿ 1,99,300 ರೂಗಳನ್ನು ನೆಕ್ಸ್ಟ್ ವರ್ಷ ಖರ್ಚು ಮಾಡ್ಬೋದು ಅಥವಾ ಬಿಡಬಹುದು. ಈ ಏನು ಒಂದು ನಿವ್ವಳ ಲಾಭ ಬಂದಿದೆ, ಅದನ್ನು ಒಂದು ನಿಧಿಗಳಾಗಿ ವಿಂಗಡಿಸ್ತೀವಿ. ಮೊದಲನೇದಾಗಿ ಆಪತ್ ನಿಧಿ ಅಂತ 56,470 82 ಪೈಸೆ ಪಕ್ಕಕ್ಕೆ ತೆಗೆದಿರ್ತೀವಿ. ಅದು ಸಂಘದಲ್ಲೇ ಉಳಿದಿರ್ತದೆ. ಆಮೇಲೆ ಸಹಕಾರ ಶಿಕ್ಷಣ ನಿಧಿ ಪೈಸಾ, ಕಟ್ಟಡ ನಿಧಿ 16,602 44 ಪೈಸಾ, ಶೇರ್ ಡಿವಿಡೆಂಟ್ 1,112 40, ಸದಸ್ಯರ ಬೋನಸ್ಸು 96,401 19 ಪೈಸಾ ಹೋಗ್ತದೆ, ಯಾರು ಹಾಲು ಹಾಕಿದ್ರೆ ಅವರಿಗೆ. ಮತ್ತು ಸಿಬ್ಬಂದಿ ಬೋನಸ್ಸು 14,830 95 ಪೈಸಾ, ದಾನ ಧರ್ಮದ ನಿಧಿ 14,830 95, ರಾಸು ಅಭಿವೃದ್ಧಿ ನಿಧಿ 7,415 48, ಸದಸ್ಯರ ಅಥವಾ ಸಿಬ್ಬಂದಿ ವಿಮಾ ನಿಧಿ 7,415 48, ಸಹಕಾರಿ ಅಭಿವೃದ್ಧಿ ನಿಧಿ 7,415 48. ಈ ರೀತಿ ಎಲ್ಲ ನಿಧಿಗಳು ವಿಂಗಡಿಸಿದ ಮೇಲೆ 2 ರೂಪಾಯಿ.
2 ರೂಪಾಯಿ 28 ಪೈಸೆ ಬೋನಸ್ ಬಂದಿದೆ. 1,42,28,755 67 ಪೈಸಾ. ಅದೇ ರೀತಿ ಒಕ್ಕೂಟಕ್ಕೆ 42,59,219 66 ಪೈಸೆ ಹಾಲನ್ನು ಮಾರಾಟ ಮಾಡಿದ್ದೀವಿ. ಅದೇ ಸ್ಥಳೀಯವಾಗಿ 38,271 ರೂಪಾಯಿ ಹಾಲನ್ನು ಮಾರಾಟ ಮಾಡಿದ್ದೀವಿ. ಆಮೇಲೆ ಶಾಂಪಲ್ ಹಾಲು 45,799 20 ಪೈಸೆ. ಈ ರೀತಿಯಾಗಿ ವ್ಯಾಪಾರ ವಹಿವಾಟು ನಡೆಸಿ 3,87,835 84 ಪೈಸೆ ವ್ಯಾಪಾರ ಲಾಭ ಬಂದಿದೆ. ಅದರ ಖರ್ಚುಗಳು 1,71,121 ಆಗಿದೆ. ಏನೇನಂದರೆ, ಸಿಬ್ಬಂದಿಯವರ ವೇತನ 1,21,000, ಸ್ಟೇಷನರಿ 8,443, ಆಡಿಟ್ ಟೈಪಿಂಗ್ 12,000, ಇತರೆ ವೆಚ್ಚ 7,950, ಬಾಡಿಗೆ 2,250, ಹಿಂದಿನ ಒಂದು ಸಾಮಾನ್ಯ ಸಭೆಯದು 11,000, ಸೆವೆನ್ ಕೊಡೋದು 3,600, ಸಂಘದ ಬುಕ್ಕುಗಳು 778 72 ಪೈಸಾ. ಈ ರೀತಿಯಾಗಿ 1,71,121 ರೂಪಾಯಿ ಖರ್ಚಾಗಿ ನಿವ್ವಳವಾಗಿ 2,25,883 48 ಪೈಸೆ ಉಳ್ಕೊಂಡಿದೆ. ಅಂದರೆ 24-25ನೇ ಸಾಲ.